ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. Welcome back to Thanks with Ankalagi, ಮತ್ತೊಂದು ಹೊಸ ಎಪಿಸೋಡ್ಗೆ.
ಮಾತೃಭಾಷೆಯನ್ನು ಮರಿಬೇಡಿ. ದಯವಿಟ್ಟು ಕನ್ನಡವನ್ನು ಕಲಿಸಿ ನಿಮ್ಮ ಮಕ್ಕಳಿಗೆ.
ಇವತ್ತಿನ ಎಪಿಸೋಡ್ ಅಲ್ಲಿ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಸಂಗತಿಯನ್ನು ಕುರಿತು ಮಾತಾಡ್ತಿದ್ದೇವೆ. ಇಡೀ ವಿಶ್ವವೇ ಖುಷಿ ಪಡುವಂತಹ ಸಂಗತಿ ಏನೆಂದರೆ, ನಮ್ಮ ಭಾರತದ ಮೂಲದ ಸುನೀತಾ ವಿಲಿಯಮ್ಸನ್ ಅವರು ಮತ್ತೆ ಭೂಮಿಗೆ ಬಂದಿಳಿದಿದ್ದಾರೆ. ಹೌದು, ಸುಮಾರು ಒಂಬತ್ತು ತಿಂಗಳುಗಳ ಕಾಲ ಬಾಹ್ಯಾಕಾಶ ಬಂಧನದಲ್ಲಿದ್ದ ಅವರು ಮಾರ್ಚ್ ಹತ್ತೊಂಬತ್ತನೇ ತಾರೀಕು, ಅಂದರೆ ನಿನ್ನೆ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ನಸುಕಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಕ್ರೂ ಡ್ರ್ಯಾಗನ್ ನ ಮೂಲಕ ಭೂಮಿಗೆ ಬಂದು ಲ್ಯಾಂಡ್ ಆಗಿದ್ದಾರೆ. ಪೋಲ್ಯಾಂಡ್ನ ಕರಾವಳಿಯ ತೀರದಲ್ಲಿ ಫ್ಲಾಶ್ ಡೌನ್ ಆಗುವ ಮೂಲಕ ಭೂಮಿಗೆ ಬಂದಿಳಿದಿದ್ದಾರೆ. ಸುನೀತಾರವರ ಜೊತೆಗೆ ಮತ್ತೋರ್ವ ಗಗನಯಾತ್ರಿ ಬಚ್ ವಿಲ್ಮೋರ್ ಅಂತಕ್ಕಂಥ ಮತ್ತೋರ್ವ ಗಗನಯಾತ್ರಿಯು ಕೂಡ ಸೇಫ್ ಆಗಿ ಭೂಮಿಯನ್ನ ಬಂದು ತಲುಪಿದ್ದಾರೆ. ಅವರು ಕೂಡ ವಾಪಸ್ಸಾಗಿದ್ದಾರೆ. ನಾಲ್ಕು ಜನರನ್ನ ಹೊತ್ತ ಆ ಸ್ಪೇಸ್ ನ ಎಕ್ಸ್ ಗಗನ ನೌಕೆ ಭೂಮಿಯನ್ನ ಬಂದಿಳಿದಿದೆ. ಆ ತಕ್ಷಣವೇ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಿ ಎಲ್ಲರೂ ಸೇಫ್ ಆಗಿದ್ದಾರೆ ಎನ್ನುವ ಮಾಹಿತಿ ಹೊರಬಂದಿದೆ. ಈ ಮೂಲಕ ಇಡೀ ವಿಶ್ವವೇ, ಇಡೀ ಜಗತ್ತೇ ನಿಟ್ಟುಸಿರು ಬಿಡತಕ್ಕಂತ ಒಂದು ಸಂಗತಿ ಇದಾಗಿದೆ. ಸುನೀತಾರವರು ಕೇವಲ ಎಂಟು ದಿನಗಳ ಕಾಲ ಮಾತ್ರ I S S ಗೆ ಹೋಗಿದ್ರು. ಆದ್ರೆ ಬೋಯಿಂಗ್ ಎಡವಟ್ಟಿನಿಂದ ಒಂಬತ್ತು ತಿಂಗಳ ಕಾಲ ಸ್ಪೇಸ್ ನಲ್ಲಿ ಉಳಿದುಕೊಳ್ಬೇಕಾಯ್ತು. ಸುನೀತಾರವರು ಕಳೆದ ವರ್ಷ ಜೂನ್ ಐದರಂದು I S S ಗೆ ಹೋಗಿದ್ರು. ಆದರೆ ಸುನೀತಾರವರಿಗೆ ಸ್ಪೇಸ್ ಅನ್ನುವುದು ಏನ್ ಹೊಸದಲ್ಲ ಮತ್ತು ಅದರಲ್ಲಿ ಅವರು ಅನೇಕ ವರ್ಷಗಳ ಕಾಲ ಅನುಭವವನ್ನು ಕೂಡ ಹೊಂದಿದ್ದಾರೆ. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಅವರು ಗಗನಯಾತ್ರಿಯಾಗಿದ್ರು. ಸುಮಾರು ನಾಲ್ಕು ಬಾರಿ I S S ಗೆ ಹೋಗಿ ಕೆಲಸ ಮಾಡಿರುವ ಮತ್ತು ಅಲ್ಲಿ ಸ್ಪೇಸ್ ನಲ್ಲಿ ಮುನ್ನೂರ ಇಪ್ಪತ್ತೆರಡು ದಿನಗಳನ್ನ ಕಳೆದಿರುವ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಸಹ ಅವರು ಹೊಂದಿದ್ರು. ಆದ್ರೆ ಪ್ರತಿ ಬಾರಿ ನಾಸಾದವರು ನಾಸಾದವರು ಕಳಿಸ್ತಕ್ಕಂತ ಗಗನ ನೌಕೆಯಲ್ಲಿ ಅವ್ರು ಹೋಗ್ತಾ ಇದ್ರು. ಈ ಬಾರಿ ನಾಸಾದವರು ಈ ಕೆಲಸವನ್ನ ಖಾಸಗಿ ಅವರಿಗೆ ಕೊಟ್ಟಿದ್ದರು. ಹಾಗಾಗಿ ಖಾಸಗಿಯ ನೌಕೆಯಲ್ಲಿ ಹೋಗಿದ್ದು ಈ ಎಡವಟ್ಟಿಗೆ ಕಾರಣವಾಯಿತು. ಪ್ರತಿ ಆರು ತಿಂಗಳಿಗೊಮ್ಮೆ I S S ನ ಗಗನಯಾತ್ರಿಗಳ ಬದಲಾವಣೆ ಆಗ್ತಾರೆ. ನಾಲ್ಕು ಜನ ಭೂಮಿಯಿಂದ ಹೋಗಿ ನಾಲ್ಕು ಜನರನ್ನ ಕೆಳಗೆ ಕಳಿಸುವ ಒಂದು ಪದ್ಧತಿ. ಆದರೆ ನಾಸಾದವರು ಈ ಕೆಲಸವನ್ನ ಖಾಸಗಿಯವರಿಗೆ ವಹಿಸಿರುವುದರೆ ಖಾಸಗಿಯವರಿಗೆ ವಹಿಸಿರುವುದು ಈ ಎಡವಟ್ಟು ಮಾಡಲು ಕಾರಣವಾಯಿತು. ಖಾಸಗಿ ಸಂಸ್ಥೆಯಾದ ಬೋಯಿಂಗ್ ಈ ಸೇವೆಯನ್ನ ನಾಸಾದವರಿಗೆ ನೀಡುತ್ತಿತ್ತು ಮತ್ತು ಸುನೀತಾರವರು ಇದರ ಟೆಸ್ಟ್ ನಲ್ಲಿ, ಇದರ ಮೊದಲ ಟೆಸ್ಟ್ ನಲ್ಲಿ I S S ಗೆ ಹೋಗಿದ್ರು ಮತ್ತು ಈ ನೌಕೆಯ ಡಿಸೈನಿಂಗ್ ಟೀಮ್ ಅಲ್ಲೂ ಕೂಡ ಸುನೀತಾರವರು ಭಾಗವಹಿಸಿದ್ರು. ಜೂನ್ ಹದಿನಾಲ್ಕು ಕಳೆದ ವರ್ಷ ಭೂಮಿಗೆ ಬರಬೇಕಿದ್ದ ಸುನೀತಾರವರು, ಆದರೆ ಅದೇ ಸಮಯಕ್ಕೆ ಬೋಯಿಂಗ್ ನ ನೌಕೆ ಕೈಕೊಟ್ಟು ನೌಕೆಯಲ್ಲಿ ಸುಮಾರು ತೊಂದರೆಗಳಾಗತೊಡಗಿದವು. ಹೀಲಿಯಂ ಲೀಕ್ ಆಗತೊಡಗಿತು, ನಾಲ್ಕು ಟ್ರೆಸರ್ಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ. ಆದರೆ ಮೊದಲ ಒಂದು ತಿಂಗಳಲ್ಲಿ ನೌಕೆಯನ್ನ ಅದೇ ನೌಕೆಯನ್ನ ಸಿದ್ಧಪಡಿಸಿ ಅದರಲ್ಲೇ ಬರುವ ಯೋಚನೆ ಕೂಡ ಆಗಿತ್ತು. ಆದರೆ ಇಲ್ಲಿ ಸಮಸ್ಯೆಗಳ ಬೆಟ್ಟವೇ ಆಗಿ ಹೋಗ್ಬಿಟ್ಟಿತ್ತು. ಮತ್ತೆ ಇದರಲ್ಲಿ ಬರುವುದು ಅಪಾಯಕಾರಿ ಎಂದು ತಿಳಿದು ಅವರನ್ನ I S S ನಲ್ಲಿ ಉಳಿಸಲು ತೀರ್ಮಾನ ಮಾಡಲಾಯಿತು. ಸ್ಪೇಸ್ ನಲ್ಲಿ ಕೆಲಸಗಳಂದ್ರೆ ಏನು, ನಮ್ಮ ನಿಮ್ಮ ತರ ಪ್ರತಿನಿತ್ಯ ಮಾಡುವ ಕೆಲಸಗಳಲ್ಲ. ಯಾವಾಗಲೂ ನಮ್ಮ ಗಾಡಿನೋ ಬೈಕೋ ಕೆಟ್ಟಾಗ ಸೈಡಲ್ಲಿ ನಿಲ್ಸು, ಏನಾಗಿದೆ ನೋಡ್ತೀವಿ ಅನ್ನೋ ತರ ಅಲ್ಲ. ಅದಕ್ಕೆ ಆಗಿರ್ತಕ್ಕಂಥ ಸುಮಾರು ಖರ್ಚುಗಳಿರುತ್ತೆ, ಅದಕ್ಕೆ ಆಗಿರ್ತಕ್ಕಂಥ ಸುಮಾರು ಪ್ಲಾನ್ಸ್ ಗಳಿರುತ್ತೆ. ಅದೆಲ್ಲವೂ ಎಕ್ಸಿಕ್ಯೂಟ್ ಆದಾಗ ಮಾತ್ರ ಒಂದು ಯಶಸ್ವಿ ಕಾರ್ಯಾಚರಣೆ ಆಗುತ್ತೆ. ಆದ್ರೆ ಆ ರೀತಿ ಆ ನಿಟ್ಟಿನಿಂದ ಸುನೀತಾರವರು ಒಂಬತ್ತು ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲೇ ಉಳಿದುಕೊಳ್ಬೇಕಾಗಿ ಬಂತು. ಎಸ್, ನಾನು ನಿಮ್ಗೆ ಅವಾಗ್ಲೇ ಹೇಳಿದೆ, I S S ನ ಗಗನಯಾತ್ರಿಗಳನ್ನ ಎಕ್ಸ್ಚೇಂಜ್ ಮಾಡುವ ಪ್ರಕ್ರಿಯೆ ಪ್ರತಿ ಆರು ತಿಂಗಳಿಗೊಮ್ಮೆ ನಡೆಯುತ್ತೆ. ಹಂಗಾಗಿ ಮಾರ್ಚ್ ನಲ್ಲಿ ಇದ್ದಿದ್ರಿಂದ ಅವರನ್ನ ಭೂಮಿಗೆ ಕರೆತರಲು ಚೂರು ತಡವಾಯಿತು. ಈ ಪ್ರಕ್ರಿಯೆ ಸುಮಾರು ಹದಿನಾಲ್ಕರಿಂದ ಹದಿನೈದು ಗಂಟೆಗಳಾಯಿತು. ಹೀಗಾಗಿ ಡ್ರ್ಯಾಗನ್ ಮಧ್ಯರಾತ್ರಿ ಎರಡು ನಲವತ್ತರ ಸುಮಾರು ಭೂಮಿಯ ವಾತಾವರಣವನ್ನ ತಲುಪಿತು. ಮೂರು ಗಂಟೆ ಮೂವತ್ತು ನಿಮಿಷದ ಹೊತ್ತಿಗೆ ಫ್ಲೋರಿಡಾದ ಅಂಟಾರ್ಟಿಕ್ ಮಹಾಸಾಗರದಲ್ಲಿ ನೀರಿಗೆ ಬಂದಪ್ಪಳಿಸಿತು. ನಂತರ ಅಮೆರಿಕ ಸೇನೆ ಈ ಕ್ಯಾಪ್ಸ್ಯೂಲ್ ಅನ್ನ ರೆಸ್ಕ್ಯೂ ಮಾಡಿ ಮತ್ತು ನಾಲ್ಕು ಜನ ಯಾತ್ರಿಗಳನ್ನ ವೈದ್ಯಕೀಯ ತಪಾಸಣೆಗೆ ಕರ್ಕೊಂಡು ಹೋಗ್ತಾರೆ. ಈ ಇದೆಲ್ಲದರ ನಡುವೆ ಸುನೀತಾರವರು ಸುಮಾರು ದಾಖಲೆಗಳನ್ನು ಸಹ ಬರೀತಾರೆ. ಈ ಎಲ್ಲ ಎಡವಟ್ಟೆಗಳ ನಡುವೆ ಅಲ್ಲಿ ಬಾಹ್ಯಾಕಾಶದಲ್ಲಿ ಹೋಗಿ ಸಿಕ್ಕಾಕೊಂಡಿದ್ದಾರೆ. ಇದರೆಲ್ಲದರ ನಡುವೆ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ದಾಖಲೆಗಳನ್ನು ಕೂಡ ಬರೀತಾರೆ. ಅದರಲ್ಲಿ ಸುನೀತಾರವರು ಆರ್ನೂರ ಏಳು ದಿನಗಳ ಕಾಲ ಸ್ಪೇಸ್ ನಲ್ಲಿ ಕಳೆಯುವ ಮುಖಾಂತರ ದಾಖಲೆಯನ್ನು ಬರೀತಾರೆ. ಇದರಿಂದ ಅವರ ಹೆಸರು ಅತಿ ಹೆಚ್ಚು ಸ್ಪೇಸ್ ನಲ್ಲಿ ದಿನ ಕಳೆದವರ ಪಟ್ಟಿಯಲ್ಲಿ ಅಗ್ರ ಹನ್ನೆರಡನೇ ಪಟ್ಟಿಗೆ ಬಂದು ನಿಲ್ಲುತ್ತದೆ. ಅದಲ್ಲದೆ ಸ್ಪೇಸ್ ನಲ್ಲಿ ಒಂಬತ್ತು ಬಾರಿ ಸ್ಪೇಸ್ ವಾಕ್ ಮಾಡಿದ ಮಾಡಿ ಒಂಬತ್ತು ಬಾರಿ ಸ್ಪೇಸ್ ವಾಕ್ ಮಾಡಿ ಅರವತ್ತೆಂಟು ಗಂಟೆ ಆರು ನಿಮಿಷ ಕಳೆಯುವ ಮೂಲಕ ವಿಶೇಷವಾಗಿರತಕ್ಕಂತ ಸಾಧನೆಯ ಹೆಸರು ಯಾರಿಗೆ ಸೇರುತ್ತೆ ಅಂದ್ರೆ ಅವರು ಸುನಿ ಸುನೀತಾ ವಿಲಿಯಮ್ಸನ್ ಅವರಿಗೆ ಸೇರುತ್ತೆ. ಐವತ್ತೊಂಬತ್ತನೇ ವರ್ಷದಲ್ಲಿ ಈ ಸಾಧನೆ ಮಾಡಿರುವ ಸುನೀತಾ ವಿಲಿಯಮ್ಸನ್ ಅನೇಕ ಯುವಕ ಯುವತಿಯರಿಗೆ ಮಾದರಿಯಾಗಿದ್ದಾರೆ. ಐವತ್ತೊಂಬತ್ತನೇ ವರ್ಷಕ್ಕೆ ಮೊಮ್ಮಕ್ಕಳ ಜೊತೆ ಆಡುವ ಆಟವಾಡುವವರಿಗೆ ಹೆಬ್ಬೆರಗಾಗುವಂತೆ ಮಾಡಿದ್ದಾರೆ. ಮತ್ತು ಇವರು ಸ್ಪೇಸ್ ನಲ್ಲಿ ಗ್ರಾವಿಟಿ ಕೂಡ ಯಾವುದೂ ಇರೋದಿಲ್ಲ. ಅಂತಹ ಒಂದು ಪ್ರದೇಶದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿ ನಮ್ಮ ಮನುಕುಲಕ್ಕೆ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು. ಆದರೆ ಅತಿ ಹೆಚ್ಚು ಬಾರಿ, ಇನ್ನೊಂದು ನಾನು ಹೇಳಕ್ ಮರ್ತೆ, ಆದರೆ ಅತಿ ಹೆಚ್ಚು ಬಾರಿ ಸ್ಪೇಸ್ ನಲ್ಲಿ ವಾಕ್ ಮಾಡಿದ ಮೊದಲ ಮಹಿಳೆ ಮತ್ತು ನಾಲ್ಕನೇ ಗಗನಯಾತ್ರಿಯಾಗಿ ಸುನೀತಾ ವಿಲಿಯಮ್ಸನ್ ಅವರು ಚರಿತ್ರೆಯ ಪಟವನ್ನು ಸೇರ್ತಾರೆ. ಇದರ ಜೊತೆ ಅವರು ಒಂದಿಷ್ಟು ವೈಜ್ಞಾನಿಕ ಸಂಶೋಧನೆಗಳನ್ನು ಸಹ ಅಲ್ಲಿ ಮಾಡ್ತಾರೆ. ಮತ್ತೆ ಇದೆಲ್ಲದರ ಜೊತೆಗೆ ಅವರು ಸೇಫ್ ಆಗಿ ಭೂಮಿಗೆ ಬಂದಿರುವುದು ನಮ್ಮೆಲ್ಲರಿಗೂ ಖುಷಿಯ ವಿಚಾರ.
ಸ್ಪೇಸ್ ನಿಂದ ಬಂದಿರುವವರು ಭೂಮಿಯ ವಾತಾವರಣ ಹೊಂದಿಕೊಳ್ಳಲು ಕೆಲ ದಿನಗಳು ಬೇಕಾಗುತ್ತದೆ ಅಂತ ವೈದ್ಯರು ಕೂಡ ಹೇಳಿದ್ದಾರೆ. ಕೆಲವೊಂದು ಬಾರಿ ಇದೆಲ್ಲ ಒಂದು ದೇಶಕ್ಕೋ ಅಥವಾ ಒಂದು ಪ್ರಾಂತ್ಯಕ್ಕೋ ಇನ್ನು ನಾಡಿಗೋ ಒಂದು ಊರಿಗೋ ಸೇರಿರ್ತಕ್ಕಂಥ ಸಾಧನೆ ಅಲ್ಲ. ಸ್ಪೇಸ್ ಅಚೀವ್ಮೆಂಟ್ಸ್ ಅಥವಾ ಸೈಂಟಿಫಿಕ್ ಅಚೀವ್ಮೆಂಟ್ಸ್ ಅನ್ನೋದು ಇಡೀ ಮನುಕುಲಕ್ಕೆ, ನಮ್ ನಾವೆಲ್ಲರೂ ಆತರ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮ ಪರವಾಗಿ ಯಾರೋ ಒಬ್ರು ಮಾಡ್ತಿದ್ದಾರೆ ಅಂದಾಗ ಅದು ಇಡೀ ಮನುಕುಲವೇ ಖುಷಿ ಪಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗತಿ ಆಗಿರುತ್ತೆ. ಹಾಗಾಗಿ ಇದನ್ನ ದೇಶ ಅಥವಾ ಇನ್ನೊಂದು ಏನೋ ಸೆಲೆಬ್ರೇಟ್ ಮಾಡೋಕ್ಕಿಂತ ಒಂದು ಮನು ಮನುಕುಲನೆ ಸೇರಿ ಸೆಲೆಬ್ರೇಟ್ ಮಾಡುವಂತಹ ಒಂದು ವಿಚಾರ ಇದಾಗಿದೆ. ಸೊ ಇದೆಲ್ಲದರ ಬಗ್ಗೆ ನಿಮ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗಾಗಿ ಫಸ್ಟ್ ಟೈಮ್ ನಾನು ಸಿಂಗಲ್ ವಿಡಿಯೋ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ರೋಚಕವಾಗಿರ್ತಕ್ಕಂಥ ವಿಷಯಗಳನ್ನ ಅಥವಾ ತುಂಬಾ ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ವಿಷಯಗಳನ್ನ, ನಮ್ಮ ನಾಡು ನುಡಿಯ ಬಗ್ಗೆ ವಿಷಯಗಳನ್ನ ನಿಮ್ ಮುಂದೆ ಇದೇ ಬರ್ತೀನಿ. ಮತ್ತೆ ಸಾಧಕರ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಶನಗಳನ್ನು ನಿಮ್ ಮುಂದೆ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ, ಆಶೀರ್ವಾದ ಮಾಡ್ತಾ ಇರಿ. Thanks with ಅಂಕಲ್ಗೆ ಯೂಟ್ಯೂಬ್ ಚಾನಲ್. ನಮಸ್ಕಾರ, ಧನ್ಯವಾದ.